ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಇಲ್ಕಲ್ ಅರ್ಬನ್ ಕೋಪರೇಟಿವ್ ಬ್ಯಾಂಕಿನ ಚುನಾವಣೆಗೆ ನಾನು ಹಿಂದುಳಿದ ವರ್ಗ ಮೀಸೂರು ಕ್ಷೇತ್ರದಿಂದ ನಿಂತಿದ್ದೇನೆ ನನ್ನ ಗುರುತು ಟೋಪಿ ಕ್ರಮ ಸಂಖ್ಯೆ ಒಂದು ಆ ಗುರುತಿಗೆ ಇಲ್ಕಲಿನ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಎಲ್ಲ ಷೇರುದಾರ ಬಾಂಧವರಿಗೆ ನಾನು ಕಳಕಳಿ ವಿನಂತಿ ಮಾಡ್ಕೊತೀನಿ ಅವರಿಗೆ ನನ್ನ ನನಗೆ ಮತ ನೀಡಿ ಬ್ಯಾಂಕಿನ ಚುನಾವಣೆಯಲ್ಲಿ ಆರಿಸಿ ಕಳಿಸಿ ಅವರ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಬೇಕೆಂದು ಅವರಲ್ಲಿ ಪ್ರಾರ್ಥನೆ ಬಲಿಯಾಗದೆ ನಾನು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ತಮ್ಮ ಮುಂದೆ ಓಟು ಕೇಳಲು ಮನೆ ಮನೆಗೆ ಬರ್ತಾ ಇದ್ದೀನಿ ನನಗೆ ಸಹಕಾರ ಕೊಡಿರಿ ಅದರ ಜೊತೆಗೆ ನನಗೆ ಆಶೀರ್ವಾದ ಮಾಡಿರಿ ಮತ್ತೊಮ್ಮೆ ನನ್ನನ್ನು ನೀವು ಆಶ್ ಕಳಿಸ್ಬೇಕು ಯಾಕಂದ್ರೆ ಅರ್ಬಂಡ್ ಬ್ಯಾಂಕಿನ ಚುನಾವಣೆಯಲ್ಲಿ ಹೋಸದ್ದೆ ನಾನು ಎರಡುನೂರಕ್ಕಿಂತ ಕಡಿಮೆ ಅಂತ ಹೇಳದಾಗ್ಸೋತೀನಿ ಅದಕ್ಕೆ ಈ ಸದ್ಯ ಆ ಆಶೀರ್ವಾದ ಮಾಡಿ ನನ್ನನ್ನು ಕಳಿಸ್ತೀರಿ ಅಂತಕ್ಕಂಥ ವಿಶ್ವಾಸದೊಂದಿಗೆ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ನಾನು ಹೇಳಿದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ